ಕರ್ನಾಟಕ ಮುಖ್ಯಮಂತ್ರಿಗಳಾಗಿದ್ದ ಇಳಕಲ್ಲಿನ ಎಸ್ ಆರ್ ಕಂಠಿ ಅವರು ತಮ್ಮ ಮನೆಯನ್ನೇ ಸರ್ಕಾರಿ ಶಾಲೆಗೆ ಬಿಟ್ಟುಕೊಡಲಾಗಿತ್ತು. ಇಂದು ಅವರ ಜನ್ಮದಿನದ ಪ್ರಯುಕ್ತ ಸರ್ಕಾರಿ ಶಾಸಕರ ಮಾದರಿ ಶಾಲೆಯಲ್ಲಿ ಕಂಠಿಯವರ ಜನ್ಮದಿನಾಚರಣೆ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಶಾಸಕ ವಿಜಯಾನಂದ ಕಾಶಪ್ಪನವರ್ ಎಸ್ ಆರ್ ಕಂಠಿ ಅವರ ಭಾವಚಿತ್ರದ ಮುಂದೆ ಜ್ಯೋತಿ ಬೆಳಗಿಸಿ ಪುಷ್ಪ ಸಮರ್ಪಿಸಿ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕ ಬಾಲಚಂದ್ರ ಗಜೇಂದ್ರಗಡ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪತ್ರಕರ್ತರಾದ ಮಹಾಂತೇಶ್ ಕೊರಜನಾಳ್, ವಿನೋದ್ ಬಾರಿಗಿಡದ್ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರು, ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು ಉಪಸ್ಥಿತರಿದ್ದರು. ವರದಿಗಾರರು ನಬಿ ಹುಣಸಗಿ, janadhvani news, Ilkal.
ವಿಶೇಷವಾಗಿ ಹುನಗುಂದ ಮತಕ್ಷೇತ್ರ ಕಂಡ ಒಬ್ಬ ಧೀಮಂತ ನಾಯಕರು, ಶಾಸಕರಾಗಿ, ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿಗಳಾಗಿ ಬಹಳ ಸರಳ ಜೀವನವನ್ನ ಸಾಗಿಸಿದಂಥವ್ರು. ಎಲ್ಲರ ಮನಸ್ಸಿನಲ್ಲಿ ಇವತ್ತಿಗೆ ಕೂಡ ಇವತ್ತು ಅಳಿಸಲಾರದಂತ ಒಂದು ವ್ಯಕ್ತಿತ್ವ ಇವತ್ತು ನಮ್ಮ ಮನಸ್ಸಲ್ಲಿ ಉಳಿದಿದೆ ಅಂದ್ರೆ ಅದು ಸನ್ಮಾನ್ಯ ಎಸ್ ಆರ್ ಕಂಠಿಯವರನ್ನೋ ಮಾತನ್ನು ನಾವೆಲ್ಲ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಈ ಒಂದು ಆವರಣದಲ್ಲಿ ನಾವು ನಿಂತಿದ್ದೇವೆ. ನಮ್ಮ ಮಕ್ಕಳಿಗೆಲ್ಲ ಸ್ವಲ್ಪ ಅರ್ಥ ಮಾಡ್ಕೊಡ್ರಿ. ಅವರ ಸ್ವಂತ ಮನೆ, ಅವರು ವಾಸಿಸಿರುವಂತ ಅವರ ಮನೆಯನ್ನೇ ಇವತ್ತು ಮಕ್ಕಳಿಗೋಸ್ಕರ ಶಾಲೆ ಆಗ್ಬೇಕು ಅನ್ನೋದು ಅವರ ಕನಸು ಇತ್ತು. ಇವತ್ತು ಶಾಸಕರ ಮಾದರಿಯ ಶಾಲೆಯಾಗಿ ಇವತ್ತು ಹೊರಹೊಮ್ಮಿದ್ದು ನಮ್ಮೆಲ್ಲರ ನಿಮ್ಮೆಲ್ಲರ ಭಾಗ್ಯ ಮತ್ತು ಪುಣ್ಯ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅಂತ ಒಂದು ನಾಯಕರ ಈ ಒಂದು ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೂಡ ತಮಗೆಲ್ಲ ನಾನು ಈ ಸಂದರ್ಭದಲ್ಲಿ ಕೋರ್ತಾ, ಇವತ್ತು ಅಂತ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಸನ್ಮಾನ್ಯ ಎಸ್ ಆರ್ ಕಂಠಿಯವರು ಈ ಕ್ಷೇತ್ರದಲ್ಲಿ ಪ್ರತಿಯೊಂದು ಮನೆ ಮನದಾಳದಲ್ಲಿ ಇವತ್ತು ಅಗ್ರಜವಾಗಿ ಉಳಿದಿದ್ದಾರೆ ಅನ್ನೋದಕ್ಕೆ ಅವರು ನಡೆದು ಬಂದಂತಹ ಹಾದಿ, ಅವರು ನಡ್ಕೊಂಡಿರುವಂತಹ, ಈ ರಾಜ್ಯಕ್ಕೆ ಕೊಟ್ಟಿರುವಂತಹ ಅನೇಕ, ಇವತ್ತು ನಮ್ಮ ಇಳಕಲ್ ನಗರಕ್ಕೆ ಬಂದ್ರೆ ಬಹುತೇಕ ಅಭಿವೃದ್ಧಿ ಕೆಲಸದಲ್ಲಿ ಹಲವಾರು ಅಭಿವೃದ್ಧಿಗಳನ್ನು ಮಾಡಿದ್ದಾರೆ. ಇವತ್ತು ಬೆಂಗಳೂರು ದಕ್ಷಿಣ ಕರ್ನಾಟಕದಲ್ಲಿ ಏನು ಇಳಕಲ್ಲಿಗೆ ಕುಡಿ ನೀರಿನ ವ್ಯವಸ್ಥೆ ಆಗಿರ್ಬೋದು, ಇಲ್ಲಿಯ ಒಂದು ಒಳಚರಂಡಿ ವ್ಯವಸ್ಥೆ ಆಗಿರ್ಬೋದು, ಇವತ್ತು ಪ್ರಥಮದಲ್ಲಿ ಇವತ್ತು ಇಳಕಲ್ ನಗರಕ್ಕೆ ಬೆಂಗಳೂರಿಗೆ ಇಲ್ಲಾರ್ದಂತ ಸಂದರ್ಭದಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಎಲ್ಲ ಸೌಕರ್ಯಗಳನ್ನು ಇವತ್ತು ನಮ್ಮ ಇಳಕಲ್ ನಗರಕ್ಕೆ ಕೊಟ್ಟಿತ್ತು. ಇವತ್ತು ಅನೇಕ ಉದಾಹರಣೆಗಳು ನಮ್ಮ ಹತ್ರ ಇದಾವೆ. ಅಂತ ಒಬ್ಬ ರಾಜಕಾರಣಿಗಳಾಗಿ ಒಂದು ರಾಜಕಾರಣಕ್ಕೆ ಮತ್ತು ರಾಜಕಾರಣಿಗಳಿಗೆ ಒಂದು ಮಾದರಿಯ ವ್ಯಕ್ತಿತ್ವ ಅಂದ್ರೆ ಅದು ಸನ್ಮಾನ್ಯ ಎಸ್ ಆರ್ ಕಂಠಿಯವರನ್ನೋ ಮಾತನ್ನು ನಾವು ಇವತ್ತು ಒಪ್ಕೊಳ್ಬೇಕಾಗತ್ತೆ. ಅಂತ ಒಬ್ಬ ಧೀಮಂತ ನಾಯಕರ ಒಂದು ಜಯಂತ್ಯೋತ್ಸವದಲ್ಲಿ ಇವತ್ತು ತಾವೆಲ್ಲ ಭಾಗವಹಿಸಿ ನಮ್ಮ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗಜೇಂದ್ರ ಗುರುಗಳು, ನಮ್ಮೆಲ್ಲರ ಗುರುಗಳವರು ಬಹುತೇಕ ಎಲ್ಲರಿಗೂ ಕೂಡ ಕಲಿಸ್ತವ್ರು. ಇಲ್ಲೆಲ್ಲ ಕೂತಂತವ್ರು ಅವ್ರ ಕೈಯಲ್ಲಿ ಕಲಿತ ಪಾಠವನ್ನು ಕಲಿತು ಬಂದಂತವ್ರು. ಅಂತ ಒಂದು ಇದು ವ್ಯಕ್ತಿತ್ವವನ್ನ ಇವತ್ತು ಇಲ್ಲಿ ವಿಶೇಷ ಅತಿಥಿಗಳಾಗಿ ಕರೆದು ಅವರ ಒಂದು ನಾಲ್ಕು ಮಾತುಗಳನ್ನು ಕೂಡ ತಾವು ಕೇಳಬೇಕು ಅಂತ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಅವರ ನಡೆದ ದಾರಿ, ಅವರ ಸ್ವಂತ ಮನೆಯನ್ನೇ ಇವತ್ತು ಶಾಲೆಗಾಗಿ ದಾನವನ್ನು ಮಾಡಿದಂತ ಕುಟುಂಬ. ತಾವೆಲ್ಲ ಮಕ್ಕಳು ಈ ಒಂದು ವಿದ್ಯಾಲಯದಲ್ಲಿ ತಾವು ಈ ಶಾಸಕರ ಒಂದು ಮಾದರಿಯ ಶಾಲೆಯಲ್ಲಿ ತಮ್ಮ ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದು ಅವರ ಆತ್ಮಕ್ಕೆ ಶಾಂತಿ ತರುವ ರೀತಿಯಲ್ಲಿ ಇವತ್ತು ನಾವೆಲ್ಲ ನಡಿಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾನು ಇಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಮ್ಮ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಲಕ್ಷ್ಯವನ್ನು ಕೊಟ್ಟು ನಿಮಗೆ ಏನೇನು ಸೌಕರ್ಯಗಳು ಒದಗಬೇಕಾಗಿದೆ, ಅದು ವಿಶೇಷವಾಗಿ ಶಾಸಕರ ಮಾದರಿಯ ಶಾಲೆ, ಸನ್ಮಾನ್ಯ ಎಸ್.ಆರ್. ಕಂಠಿಯವರ ಶಾಲೆ ಅಂದ್ರೆ ತಮಗೆಲ್ಲ ಸೌಕರ್ಯಗಳನ್ನು ಒದಗಿಸುವಂತ ಜವಾಬ್ದಾರಿ ನಾವು ಹೊರ್ತೀವಿ ಅನ್ನೋ ಮಾತನ್ನು ಕೂಡ ತಮಗೆಲ್ಲರಿಗೂ ನಾನು ಭರವಸೆಯನ್ನು ಕೊಡ್ತಾ, ಇವತ್ತು ಅನೇಕ ನಮ್ಮ ಪ್ರಶಾಂತ್ ಪಂಚಾಯತಿಯವರು ಹಿಂದೆ ಅಧ್ಯಕ್ಷ ಆಗಿದ್ದಾಗ ಬಹುತೇಕ ಈ ಶಾಲೆಯನ್ನು ಅಭಿವೃದ್ಧಿಪಡಿಸಿದ್ದು ಕೀರ್ತಿ ಅವರಿಗೆ ಸಲ್ಲುತ್ತೆ ಅನ್ನೋ ಒಂದು ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಬಹಳಷ್ಟು ಏನು ಈ ಶಾಲೆ ಅಭಿವೃದ್ಧಿ ಆಗಿರಲಿಲ್ಲ, ಬಹುತೇಕ ಕೊಠಡಿಗಳ ಕೊರತೆ ಇತ್ತು, ಅನೇಕ ಸೌಕರ್ಯಗಳ ಕೊರತೆ ಇತ್ತು. ಆ ಸೌಕರ್ಯಗಳನ್ನ ನಿಭಾಯಿಸುವಂತ ಕೆಲಸ ಅಧ್ಯಕ್ಷರಾಗಿ ಅವರು ಮಾಡಿದ್ದಾರೆ. ಮುಂದೆ ನಾನು ಕೂಡ ಇವತ್ತಿಲ್ಲಿ ಏನೇನು ನಮ್ಮ ಪ್ರಶಾಂತ್ ಪಂಚಾಯತಿಯವರು ಮತ್ತು ಎಲ್ಲ ನಮ್ಮ ಸರ್ವ ಸದಸ್ಯರು ಏನ್ ಸಲಹೆಗಳನ್ನು ಕೊಡ್ತೀರಿ, ಆ ಸಲಹೆ ತಕ್ಕ ಇಲ್ಲಿ ಏನೇನು ಅಭಿವೃದ್ಧಿ ಆಗ್ಬೇಕು, ಇಡೀ ಒಂದು ಈ ಹುನಗುಂದ ಮತಕ್ಷೇತ್ರದಲ್ಲೇ ಇವತ್ತು ಶಾಸಕರ ಮಾದರಿಯ ಶಾಲೆಯನ್ನು ಎಲ್ಲರೂ ನೋಡೋ ಹಾಗೆ ಮಾಡುವಂತ ಕರ್ತವ್ಯ ನಮ್ಮೆಲ್ಲರ ಜವಾಬ್ದಾರಿ ಇದೆ ಅನ್ನೋದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ತಮಗೆಲ್ಲರಿಗೂ ಮತ್ತೊಮ್ಮೆ ದಿವಂಗತ ಎಸ್.ಆರ್. ಕಂಠಿಯವರ ಜನ್ಮದಿನದ ಶುಭಾಶಯಗಳನ್ನು ಮತ್ತೊಮ್ಮೆ ಕೋರಿ.